ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ಗೆ ಸಂಕಟವೋ ಸಂಕಟ, ಬೇರೆ ಬ್ಯಾರಕ್ಕೆ ಶಿಫ್ಟ್ ಮಾಡಿ ಅಂತ ನಟ ದರ್ಶನ್ ಅಳಲನ್ನ ತೋಡ್ಕೊಂಡಿದ್ದಾರೆ. ನಿನ್ನೆ ಕೂಡ ವಾದ ಪ್ರತಿವಾದ ನಡೀತು. ಅವ್ರ ಪರವಾಗಿ ಸುನಿಲ್ ಪ್ರಬಲವಾದ ಮಂಡಿಸಿದ್ರು. ಎಸ್ ಪಿ ಪಿ ಕೂಡ ಖಡಕ್ಕಾದಂಥ ಪ್ರತಿವಾದಗಳಿಂದ ಅವ್ರಿಗೆ ತಿರುಗೇಟನ್ನು ಕೊಡ್ತಾ ಇದ್ರು. ಹಾಸಿಗೆ ದಿಂಬು ಕೊಡ್ದಿದ್ರು ಓಕೆ, ಶಿಫ್ಟ್ ಮಾಡಿ ಅಂತ ಅಳಲು ತೋಡ್ಕೊಂಡಿದ್ದಾರೆ. ಕ್ವಾರಂಟೈನ್ ಜೈಲಿನಲ್ಲಿ ಇರೋಕ್ಕಾಗದೆ ನಟ ದರ್ಶನ್ ಒದ್ದಾಡ್ತಾ ಇದ್ದಾರೆ. ಹೀಗಾಗಿ ಮಾನವ ಹಕ್ಕುಗಳ ಮೊರೆ ಹೋಗಲಿಕ್ಕೆ ದರ್ಶನ್ ನಿರ್ಧಾರವನ್ನು ಮಾಡಿದ್ದಾರೆ. ಸದ್ಯ ಜೈಲಾಧಿಕಾರಿಗಳ ವಿರುದ್ಧ ನಟ ದರ್ಶನ್ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನಿಯಮ ನಿಯಮ ಅನ್ನುತ್ತಿರುವಂತಹ ಜೈಲಾಧಿಕಾರಿಗಳ ವಿರುದ್ಧ ಬೇಸರ ಹೊರಹಾಕಿದ್ದಾರೆ. ಇತ್ತ ಅಮಾನವೀಯವಾಗಿ ನಡೆಸಿಕೊಳ್ಳಲಾಗ್ತಿದೆ ಅಂತ ಆರೋಪ ಮಾಡಿದ್ದಾರೆ. ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಆಯೋಗದ ಮೊರೆ ಹೋಗ್ತಿದ್ದಾರೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ನಿರ್ಧಾರವನ್ನು ಮಾಡಿದ್ದಾರೆ. ಈ ಬಗ್ಗೆ ವಕೀಲ ಸುನೀಲ್ ಜೊತೆ ದರ್ಶನ್ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅಕ್ಟೋಬರ್ ಒಂಬತ್ತರ ಕೋರ್ಟ್ ಆದೇಶದ ನಂತರ ದರ್ಶನ್ ಅವರು ಮುಂದಿನ ಹೆಜ್ಜೆಯನ್ನ ಇಡ್ತಾರೆ. ಯಾಕಂತ ಹೇಳಿದ್ರೆ ವಿಷ ಕೊಟ್ಬಿಡಿ ಸ್ವಾಮಿ ಅಂತ ಬೇಡ್ಕೊಳ್ಳೋ ಪರಿಸ್ಥಿತಿ ದರ್ಶನ್ಗೆ ಬಂದಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅದೆಂತಹ ನರಕ ದರ್ಶನ ಆಗ್ತಿದೆ ಅಂಥೇಳಿ. ಆ ಬ್ಯಾರಕ್, quarantine barrack ಇದೆ, ಅದನ್ನು ಚೇಂಜ್ ಮಾಡಬೇಕು. ಅಲ್ಲಿ ಗಾಳಿ ಬೆಳಕು ಸರಿಯಾಗಿ ಬರ್ತಿಲ್ಲ, ವಾಕ್ ಮಾಡೋಕ್ಕಾಗ್ತಾ ಇಲ್ಲ, ಕೈಯೆಲ್ಲ ಫಂಗಸ್ ಬರ್ತಾ ಇದೆ. ಮತ್ತು ಅವ್ರಿಗೆ ಸರಿಯಾದಂಥ ವ್ಯವಸ್ಥೆ, ಅವ್ರು ಕೇಳಿದ್ದು ಒಂದು ಪಲ್ಲಂಗ ಬೇಕು, ನಾವೇನು ಚಿನ್ನದ ಪಲ್ಲಂಗ ಕೇಳಿದ್ವಾ, ಚಿನ್ನದ ಹಾಸಿಗೆ ದಿಂಬು ಕೇಳಿದ್ವಿ, ಒಂದೇ ಒಂದು ಎಕ್ಸ್ಟ್ರಾ. ಬಟ್ ಮ್ಯಾನ್ಯುವಲಲ್ಲಿ ಎಲ್ಲೂ ಕೂಡ ಇಲ್ಲ. ಇದು ಎಸ್ ಪಿ ಪಿ ಅವ್ರ ವಾದ. ಇದು ಮ್ಯಾನ್ಯುವಲಲ್ಲಿ ಏನಿದೆಯೋ ಅದೆಲ್ಲವನ್ನು ಕೂಡ ದರ್ಶನ ಕೊಡ್ತಾ ಇದ್ದೀವಿ. ಹಾಸಿಗೆ, ದಿಂಬು, ಚಾಪೆ, ತಟ್ಟೆ, ಲೋಟ ಸಾಕಲ್ರಿ. ಒಬ್ಬ ವಿಚಾರಣಾಧೀನ ಕೈದಿಗೆ ಕೊಡುವಂಥ ಎಲ್ಲ ಸೌಲಭ್ಯಗಳನ್ನು ಕೈಪಿಡಿಯಲಿರುವಂತೆ ಕೊಡಲಾಗ್ತಾ ಇದೆ. ಜೈಲಾಧಿಕಾರಿಗಳಿಗೆ ಬಿಟ್ಟಿದ್ದೆ ಅದು ಅಂತಿಮವಾಗಿ. ಹಾಗಾಗಿನೇ ಈಗ ದರ್ಶನ್ ಅವ್ರಿಗೆ ಯಾಕೆ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಕಾಮುಕ ಉಮೇಶ್ ರೆಡ್ಡಿ ಅವರಿಗೆ ನೀವು colour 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 T V ಕೊಟ್ಟಿದ್ದೀರಿ, ಐಷಾರಾಮಿ ಅವನು ಇರೋದಕ್ಕೆ ವ್ಯವಸ್ಥೆ ಮಾಡಿದಿರಿ, ಪಾಕಿಸ್ತಾನದ ಬಂದಂಥ ಉಗ್ರಗಳಿಗೆ ಉಗ್ರಗಾಮಿಗಳಿಗೆ ನೀವು ಸಕಲ ವ್ಯವಸ್ಥೆ ಮಾಡಿದಿರಿ. ದರ್ಶನ್ ಅಂಥದ್ದು ಏನು ಘೋರ ಮಾಡಬಾರ್ದು ಮಾಡಿದರೆ ಕೊಲೆ ಆರೋಪ ಅಲ್ವಾ? ಉಳಿದಂಥ ಬೇರೆ ಬೇರೆ ಆರೋಪಿಗಳಿಗೆ ನೀವು ಎಷ್ಟು ಸೆಕ್ಯೂರಿಟಿನ ಕೊಡ್ತಾ ಇದ್ದೀರಿ? ದರ್ಶನ್ಗೆ ಯಾಕಿಷ್ಟು ಹೈ ಸೆಕ್ಯೂರಿಟಿ? ಈ ರೀತಿಯಾಗಿ ದರ್ಶನ್ ಪರ ವಕೀಲರು ವಾದವನ್ನು ಮಂಡಿಸಿದ್ರು. ಅಕ್ಟೋಬರ್ ಒಂಬತ್ತಕ್ಕೆ ಅಂತಿಮವಾದಂಥ ತೀರ್ಪು ಬರುತ್ತೆ. ಸವಾಲು ಕೂಡ ಹಾಕಿದ್ರು ಅವರು. ಅಂದರೆ ಕ್ವಾರಂಟೈನ್ ಸೆಲ್ ಅನ್ನುವಂಥ ಒಂದು ಪದ ಕೈಪಿಡಿಲೇ ಇಲ್ಲ, ನೀವು ವಿದ್ಯುತ್ ಪ್ರೂವ್ ಮಾಡಿದ್ರೆ ನಾನು ವಿಡ್ರಾ ಮಾಡ್ಕೊಳ್ತೀನಿ ಅಂಥೇಳಿ ಅದಕ್ಕೆ ಎಸ್ ಪಿ ಪಿ ಕೂಡ ಖಡಕ್ ಆದಂಥ ಕೌಂಟರನ್ನು ಕೊಟ್ಟಿದ್ರು.